ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕೆ ಆರ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಇವತ್ತಿನ ನಮ್ಮ ಕೆ ಆರ್ ಚಾನಲ್ನಲ್ಲಿ ಹೊಸ ರೀತಿಯ ರೆಸಿಪಿನ ನಿಮ್ಮ ಮುಂದೆ ತಂದಿದ್ದೇನೆ. ಪಂಚಾರ್ತನ ದಾಲ್ ಅಂತ ಹೇಳಿ ತುಂಬ ಸುಲಭವಾಗಿ ಮಾಡಬಹುದು, ಹಾಗೆ ರುಚಿಯಾಗಿಯೂ ಇರುತ್ತೆ, ಅನ್ನಕ್ಕೂ ತಿಂಡಿಗಳಿಗೂ ಸೂಪರಾಗಿರುತ್ತೆ. ಹಾಗಾದರೆ ಬನ್ನಿ ಮಾಡುವ ವಿಧಾನ ನೋಡೋಣ. ಈ ದಾಲ್ ಮಾಡೋಕ್ಕೆ ನಾನಿಲ್ಲಿ ಬಾಳೆ ದಿಂಡನ್ನು ತಗೊಂಡಿದ್ದೀನಿ. ಇದನ್ನು ನಮ್ಮ ಕಡೆ ಅಂಬೆ ಅಂತ ಕರಿತೀವಿ. ಇದನ್ನು ಈ ರೀತಿ ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಕೊಳ್ಬೇಕು. ಆದಷ್ಟು ಚಿಕ್ಕದಾಗಿ ಕಟ್ ಮಾಡಬೇಕು. ನಾರಿರುತ್ತೆ, ನಾರನ್ನು ತೆಗೆದು ಕಟ್ ಮಾಡಿಕೊಳ್ಬೇಕು.
ನೀವು ಈ ಅಡುಗೆನ ಯಾವುದೇ ರೀತಿ ತರಕಾರಿಯಲ್ಲಿ ಬೇಕಾದರೂ ಮಾಡಬಹುದು, ಅಥವಾ ಎಲ್ಲ ತರಕಾರಿನೂ ಮಿಕ್ಸ್ ಮಾಡಿನೂ ಮಾಡ್ಕೊಳ್ಬಹುದು. ತುಂಬ ರುಚಿಯಾಗಿರುತ್ತೆ. ನಾನು ಬಾಳೆದಿಂಡು ಇದ್ದ ಕಾರಣ ಬಾಳೆದಿಂಡಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಬಾಳೆದಿಂಡು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು.
ಬಾಳೆದಿಂಡು ಸಿಕ್ಕಿದ್ರೆ ವೇಸ್ಟ್ ಮಾಡದೆ ಈ ರೀತಿ ಅಡುಗೆನ ಟ್ರೈ ಮಾಡಿ. ಕಟ್ ಮಾಡಿರುವಂತಹ ಬಾಳೆದಿಂಡನ್ನು ನಾನು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಒಂದು ಟೊಮೆಟೊ, ಒಂದು ಕಪ್ಪಿನಷ್ಟು ತೊಗರಿಬೇಳೆನ ನಾಲ್ಕು ಬಾರಿ ತೊಳೆದು ಅದನ್ನು ಹಾಕ್ಕೊಂಡಿದ್ದೀನಿ. ಮುಕ್ಕಾಲು ಸ್ಪೂನಿನಷ್ಟು ಅರಸಿನ, ಐದರಿಂದ ಆರು ಹಸಿಮೆಣಸನ್ನು ಕಟ್ ಮಾಡಿ ಹಾಕಿದ್ದೇನೆ. ಒಂದು ಕಪ್ಪಿನಷ್ಟು ನೀರು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಐದು ಬಾರಿ ಇದನ್ನು ಕೂಗಿಸಬೇಕು. ನೋಡಿ, ಐದು ಬಾರಿ ಕೂಗಿದ ನಂತರ ಇದು ಈ ರೀತಿ ಚೆನ್ನಾಗಿ ಮೆತ್ತಗಾಗಿರುತ್ತೆ. ಬೇಳೆನೂ ಚೆನ್ನಾಗಿ ಬೆಂದಿರಬೇಕು. ಈಗ ಬೆಂದಿರುವಂತಹ ತರಕಾರಿ ಮತ್ತು ಬೇಳೆನ ನಾನಿಲ್ಲಿ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರಿಗೆ ಸ್ವಲ್ಪ ನೀರನ್ನು ಹಾಕಿ ತೊಳಸಿ ಅದನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಕಪ್ಪಿನಷ್ಟು ಹಸಿ ಬಟಾಣಿ ಹಾಕಿದ್ದೇನೆ. ಹಸಿ ಬಟಾಣಿ ಜಾಗದಲ್ಲಿ ಒಣ ಬಟಾಣಿನ ನೀವು ಬೇಕಾದರೆ ನೆನೆಸಿಟ್ಟು ಹಾಕ್ಕೊಳ್ಬಹುದು. ಇದಕ್ಕೆ ಕಾಲು ಕಪ್ಪಿನಷ್ಟು ಹುಣಸೆ ನೀರು ಸೇರಿಸ್ತಾ ಇದ್ದೀನಿ. ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿಟ್ಟು ಆ ನೀರನ್ನು ತೆಗೆದಿಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಸೇರಿಸಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನಿಲ್ಲಿ ಎರಡು ಸ್ಪೂನಿನಷ್ಟು ಉಪ್ಪು ಹಾಕಿದ್ದೇನೆ. ನಿಂಬೆಹಣ್ಣಿನ ಗಾತ್ರದ ಬೆಲ್ಲ ಹಾಕ್ಕೊಂಡು ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಸ್ಟವ್ ಮೇಲಿಟ್ಟು ಕುದಿ ಬರೋಕ್ಕೆ ಬಿಡಬೇಕು. ದಾಲ್ ಕುದಿ ಬರೋದ್ರೊಳಗೆ ಬಾಣಲಿ ಬಿಸಿಗಿಟ್ಕೊಂಡು ಬಾಣಲಿಗೆ ಎರಡು ಸ್ಪೂನಿನಷ್ಟು ಎಣ್ಣೆ ಹಾಕಿ ಒಂದು ಸ್ಪೂನಿನಷ್ಟು ಸಾಸಿವೆ, ಒಂದು ಸ್ಪೂನಿನಷ್ಟು ಉದ್ದಿನಬೇಳೆ, ಸ್ವಲ್ಪ ಕರಿಬೇವು ಹಾಕಿ ಒಗ್ಗರಣೆ ಮಾಡಿದ್ದೇನೆ. ಒಗ್ಗರಣೆ ಕಲರ್ ಚೇಂಜ್ ಆದ ನಂತರ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಒಂದು ಈರುಳ್ಳಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈರುಳ್ಳಿನ ಫ್ರೈ ಮಾಡಬೇಕು. ಈರುಳ್ಳಿ ಅರ್ಧ ಭಾಗದಷ್ಟು ಫ್ರೈ ಆದ ನಂತರ ಇದಕ್ಕೆ ಒಂದು ಸ್ಪೂನಿನಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ದಾಳಿದ ರುಚಿ ತುಂಬ ಚೆನ್ನಾಗಿರುತ್ತೆ ಹಾಗೂ ಗ್ಯಾಸ್ಟ್ರಿಕ್ ಆಗಲ್ಲ.
ನೋಡಿ, ಹಾಕಿರುವಂತಹ ಪದಾರ್ಥಗಳು ಚೆನ್ನಾಗಿ ಫ್ರೈ ಆದ ನಂತರ ನಾನಿಲ್ಲಿ ಕುದಿ ಬರ್ತಿರುವಂತಹ ದಾಲಿಗೆ ಇದನ್ನು ಸೇರಿಸ್ತಾ ಇದ್ದೀನಿ. ದಾಲಿಗೆ ಈರುಳ್ಳಿ ಫ್ರೈ ಮಾಡಿ ಹಾಕೋದ್ರಿಂದ ರುಚಿ ಅಂತೂ ಸೂಪರಾಗಿರುತ್ತೆ. ನಾನು ಪಂಚಾರ್ತನ ಹೋಟೆಲ್ನಲ್ಲಿ ತಿಂದಿರುವಂತಹ ರೆಸಿಪಿ ಇದು. ಎರಡು ಚಿಟಿಕೆಯಷ್ಟು ಇಂಗನ್ನು ನೀರಲ್ಲಿ ನೆನೆಸಿಟ್ಟು ಅದನ್ನು ಹಾಕಿದ್ದೇನೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಪುಡಿ ಹಿಂಗಿದ್ರೆ ನೀವು ಪುಡಿ ಇಂಗು ಬೇಕಾದರೂ ಹಾಕ್ಕೊಳ್ಬಹುದು. ಈ ಎಲ್ಲ ಪದಾರ್ಥಗಳು ಹಾಕಿದ ನಂತರ ಇದನ್ನು ಚೆನ್ನಾಗಿ ಕುದಿ ಬರಿಸಬೇಕು. ಇದು ಗಟ್ಟಿ ಇರೋದ್ರಿಂದ ಈ ರೀತಿ ಕುದಿ ಬರಬೇಕಾದ್ರೆ ಕೈ ಬಿಡದೆ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಿ. ಕುದಿ ಬಂದ ನಂತರ ಸ್ಟವ್ ಆಫ್ ಮಾಡಿದ್ರೆ ರುಚಿಕರವಾದ ಪಂಚಾರ್ತನ ದಾಲ್ ರೆಡಿಯಾಗಿದೆ. ಅನ್ನಕ್ಕೂ ತಿಂಡಿಗಳಿಗೂ ಸೂಪರ್ ಆಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡುವವರು ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ನೋಡಿದ ಮೇಲೆ ವಿಡಿಯೋಗೊಂದು ಲೈಕ್ ಕೊಟ್ಟೇ ಕೊಡ್ತೀರಾ, ಹಾಗೆ ಶೇರ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದ.